ಗಂಗಾವತಿ ನಗರದ ದೇವಾಂಗ ಮಠದ ಬಳಿಯಲ್ಲಿರುವ ವೀರ ಮದಕರಿ ನಾಯಕ ಯುವಕ ಸಂಘ ಪ್ರತಿಷ್ಠಾಪಿಸಿದ ಮಹಾಗಣಪತಿಯ ದರ್ಶನ ಪಡೆದು ಮಾತನಾಡಿದ ಜೆಡಿಎಸ್ ಯುವ ಘಟಕದ ರಾಜ್ಯ ಕಾರ್ಯಾಧ್ಯಕ್ಷ ರಾಜು ನಾಯಕ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ದೇಶದ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಬ್ರಿಟಿಷರು ಭಾರತದಲ್ಲಿ ಒಡೆದು ಆಳುವ ನೀತಿಯನ್ನು ಅನುಸರಿಸುವುದರ ಮೂಲಕ ಈಸ್ಟ್ ಇಂಡಿಯಾ ಅಂತ ಕಂಪನಿಗಳನ್ನು ತಮ್ಮ ಆಳ್ವಿಕೆಯನ್ನು ನಡೆಸಿದ್ರು. ದೇಶದಲ್ಲಿರುವ ಅಜ್ಞಾನ, ಅಂಧಕಾರ, ಜಾತಿ ಪಂಥಗಳ ಭೇದ ಭಾವ ಸೇರಿದಂತೆ ಅನಿಷ್ಟ ಪದ್ಧತಿಗಳ ವಿರುದ್ಧ ಸಮರ ಸಾರುವ ಉದ್ದೇಶದಿಂದ ಭಾರತೀಯರನ್ನು ಸನಾತನ ಧರ್ಮದ ರಕ್ಷಣೆಗಾಗಿ ಬ್ರಿಟಿಷರನ್ನು ದೇಶದಿಂದ ಓಡಿಸುವ ಉದ್ದೇಶದಿಂದಲೇ ಬಾಲಗಂಗಾಧರ ತಿಲಕ್ ಅವರು ಮಹಾಗಣಪತಿ ಪ್ರತಿಷ್ಠಾಪನೆಯನ್ನು ಸಾರ್ವಜನಿಕವಾಗಿ ದೇಶಾದ್ಯಂತ ಪ್ರತಿಷ್ಠಾಪಿಸಿ ಹಿಂದೂಗಳು ಒಂದು ಎಂಬ ದಿವ್ಯ ಸಂದೇಶ ಸಾರಿದ ಪ್ರತಿಫಲವೇ ಗಣೇಶ ಪ್ರತಿಷ್ಠಾಪನೆಯ ಮೂಲ ಉದ್ದೇಶವಾಗಿದೆ. ದೇಶಕ್ಕೆ ಸ್ವತಂತ್ರ ಸಿಗಲು ಪ್ರಮುಖ ಕಾರಣವಾಯಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದುರ್ಗಪ್ಪ ದಳಪತಿ ನಾಯಕ, ಹನುಮಂತಪ್ಪ ನಾಯಕ, ವೀರಣ್ಣ, ಶಾಂತಯ್ಯ ಸ್ವಾಮಿ, ಚಂದ್ರನಾಯಕ, ವಸಂತಕುಮಾರ, ಕನಕಪ್ಪ ನಾಯಕ, ಶಿವನಾಯಕ, ಅಂಕಿತ, ಚೇತನ್, ವೀರೇಶ, ನಂದು, ಕರ್ಣ ನಾಯಕ, ವಾಲ್ಮೀಕಿ ಸಮಾಜದ ಯುವಕರು ಇದ್ದರು. ವರದಿ ಶರಣಪ್ಪ ಗಂಗಾವತಿ.
ನಗರದ ಮಧ್ಯಭಾಗದಲ್ಲಿರುವ ನಮ್ಮ ವಾಲ್ಮೀಕಿ ನಗರದಲ್ಲಿ ವೀರ ಮದಕರಿ ಯುವಕ ಸಂಘದ ವತಿಯಿಂದ ದುರ್ಗಪ್ಪ ನಾಯಕ್ ವೀರ ಮದಕರಿ ಹಾಗೂ ಅವರೆಲ್ಲ ಸಂಗಡಿಗರು ಸೇರಿ ಇವತ್ತು ವಿಜೃಂಭಣೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸತತ 14 ವರ್ಷಗಳ ಕಾಲದಿಂದನೂ ವಿಜೃಂಭಣೆಯಿಂದ ಇವತ್ತು ಗಣಪತಿಯನ್ನು ಕುಂದಿರಿಸುವುದು ಅವರು ಕಾಯಕ. ಯಾಕಂದ್ರೆ ಇವತ್ತು ಅನಾದಿ ಕಾಲದಿಂದ ಅಂದು ಬ್ರಿಟಿಷರ ವಿರುದ್ಧ ಹಿಂದೂಗಳೆಲ್ಲ ಒಗ್ಗೂಡಲಿ, ಇವತ್ತು ಭಾರತೀಯರೆಲ್ಲ ಒಂದುಗೂಡಲಿ ಅನ್ನೋ ಒಂದು ಸದು ಉದ್ದೇಶ ಬಾಲಗಂಗಾಧರ್ ತಿಲಕ್ ಅವರು ಇವತ್ತು ಬ್ರಿಟಿಷರ ವಿರುದ್ಧ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುವಂತ ಕೆಲಸ ಮಾಡಿದರು. ಯಾಕಪ್ಪ ಮಾಡಿದ್ರಂದ್ರೆ ಇವತ್ತು ಆ ಕೂಡುವಂತ ವ್ಯವಸ್ಥೆ ಇರಲಿಲ್ಲ. ಯಾವುದೇ ಬ್ರಿಟಿಷರು ಹೊಡೆಯುವಂತ ಕೆಲಸ ಮಾಡ್ತಿದ್ರು, ಶೂಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಬಾಲಗಂಗಾಧರನಾಥ್ ಇವತ್ತು ನಮ್ಮ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಇಡೀ ಸಮಸ್ತ ಭಾರತೀಯರೆಲ್ಲ ಒಂದಾಗ್ಲಿ, ಒಂದು ಸ್ವಾತಂತ್ರ್ಯ ಚಳವಳಿಯಲ್ಲಿ ಇವರು ಭಾಗವಹಿಸಲಿ, ಇವತ್ತು ಈ ಕಿಚ್ಚು ಎತ್ತು ಹತ್ಲಿ ಅಂತಂದು ಅವತ್ತು ಬಾಲಗಂಗಾಧರ ತಿಲಕ್ ಅವರು ಮಾಡಿದಂಥ ಕಾರ್ಯ ಇವತ್ತು ನೂರಾರು ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ. ಆ ಪರಂಪರೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಧ್ಯಭಾಗದಲ್ಲಿರುವ ವಾಲ್ಮೀಕಿ ಜನಾಂಗದ ನಮ್ಮ ದುರ್ಗಪ್ಪ ನಾಯಕ್ ಅವರು ಸತತವಾಗಿ ಹಿಂದೂ ಧರ್ಮದ ಬಗ್ಗೆ ಮತ್ತು ಜಾತ್ಯತೀತವಾಗಿ ಎಲ್ಲ ಧರ್ಮದ ಬಗ್ಗೆ ವಿಶೇಷವಾದ ಒಂದು ಗೌರವವನ್ನು ಅವರು ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ 14 ವರ್ಷಗಳಿಂದ ಇವತ್ತು ಗಣಪತಿಯನ್ನ ಪ್ರತಿಷ್ಠಾಪನೆ ಅವರು ಮಾಡ್ತಾ ಇದ್ದಾರೆ. ಮತ್ತು ಸತತ ಗಣಪತಿಯನ್ನ ತನು ಮನದಿಂದ ಇವತ್ತು ಅವರೆಲ್ಲ ತಮ್ಮ ಒಂದು ಖರ್ಚಿನಿಂದ ಈ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಸತತ ಸಾಂಸ್ಕೃತಿಕವಾಗಿ ಗಣಪತಿಯನ್ನ ವಿಸರ್ಜನೆ ಮಾಡ್ತೀವಣ ಅಂತ ಇವತ್ತು ಹೇಳ್ತಾ ಇದ್ರು. ಅವರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ 14 ವರ್ಷದಿಂದ ಇದೇ ರೀತಿ ಇನ್ನೂ 50 ವರ್ಷಗಳ ಕಾಲ ಅವರು ಮತ್ತು ಎಲ್ಲರೂ ಸಹ ಇದೇ ರೀತಿ ಅದ್ದೂರಿಯಾಗಿ ಆಚರಣೆ ಮಾಡಲಿ. ಸಮಸ್ತ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ನಾಗರಿಕರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತು ನಮ್ಮ ದುರ್ಗಪ್ಪ ನಾಯಕು ಮತ್ತು ಎಲ್ಲ ಟೀಮ್ನವ್ರಿಗೂ ಇವತ್ತು ನಮ್ಮ ಬಿಜೆಪಿ ವೀರಣ್ಣವ್ರು ಬಂದಿದ್ದಾರೆ, ಹನುಮಂತಪ್ಪ ಅವರು ಬಂದಿದ್ದಾರೆ, ಶಾಂತ ಸ್ವಾಮಿ ಅವರು ಬಂದಿದ್ದಾರೆ. ಎಲ್ಲರಿಗೂ ಮತ್ತು ಈ ಓಣಿನ ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.